Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ 2025-26ನೇ ಸಾಲಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಇಲ್ಲಿ ಹಿಂದುಳಿದ ವರ್ಗದ ಒಬಿಸಿ ವಸತಿ ಶಾಲೆಗಳಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಪಡೆದುಕೊಂಡ ಕನಿಷ್ಠ ಅಂಕಗಳು ಎಷ್ಟು ಹಾಗೂ ಅವರು ಆಯ್ಕೆಯಾಗಿದ್ದು ಎಷ್ಟು ಅಂಕಗಳ ಆಧಾರದ ಮೇಲೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲನ್ನು ಇಲ್ಲಿವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೂ ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದು ನಮಗೆ ಇನ್ಸ್ಪಿರೇಷನ್ ನೀಡ್ತದೆ ಹೊಸ ಹೊಸ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಅಂತ ಹೇಳ್ತಾ, okay, let's begin the video. ನೋಡಿ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಸಾಮಾನ್ಯ ವರ್ಗದ ವಸತಿ ಶಾಲೆಗೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಪಡೆದುಕೊಂಡ ಅಂಕಗಳೆಷ್ಟು, ಅವರು ಆಯ್ಕೆಯಾಗಲು ಎಷ್ಟು ಕನಿಷ್ಠ ಅಂಕಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ ಅಂತ ನಾನು ತಮ್ಮೊಂದಿಗೆ ಹಂಚಿಕೊಂಡಿರ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಒಬಿಸಿ ವಸತಿ ಶಾಲೆಗೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಪಡೆದುಕೊಂಡ ಅಂಕಗಳೆಷ್ಟು ಹಾಗೂ ಅವರ ಆಯ್ಕೆಗೆ ಯಾವ ಮೀಸಲಾತಿ ಮತ್ತು ಯಾವ್ಯಾವ ಕಾಸ್ಟ್ ವೈಸ್ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನಾನು ತಮ್ಮೊಂದಿಗೆ ಇಲ್ಲಿ ವೆಬ್ಸೈಟ್ಗೆ ಹೋಗ್ತಾ ಇದ್ದೇನೆ. ಮೊದಲನೇದಾಗಿ ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರ ಅಧಿಕೃತ ವೆಬ್ಸೈಟ್ನಲ್ಲಿ ಇಲ್ಲಿ ಪ್ರಾರಂಭದಲ್ಲಿ ನಾನು ಆ ಒಬಿಸಿಯಲ್ಲಿ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳ ಬಗ್ಗೆ ನೋಡೋಣ. ಮೊದಲಿಗೆ ಇಲ್ಲಿ ಈ ವೆಬ್ಸೈಟ್ನಲ್ಲಿ 6ನೇ ತರಗತಿ 1ನೇ ಸುತ್ತಿನ ಪ್ರವೇಶ ಪಟ್ಟಿಯಲ್ಲಿ ನಾನು ಮೊದಲನೇದಾಗಿ ಇಲ್ಲಿ ವಿಜಯಪುರ ಜಿಲ್ಲೆಯನ್ನು ತಗೊಳ್ತಾ ಇದ್ದೀನಿ. ವಿಜಯಪುರ ಜಿಲ್ಲೆಯಲ್ಲಿ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇದ್ದೀರಿ, 6th entrance exam 2025-26 allotted list round 1 ಅಂತಿರುತ್ತೆ. ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗೋಣ, ವಿಜಯಪುರ ಡಿಸ್ಟಿಕ್ ಸ್ಕೂಲ್ ಅಂತಿದೆ, ಇಲ್ಲಿ BC ಅಂತಿದೆ ನೋಡಿ, ಇದು ಬಾಯ್ಸ್ ಅಂತಿದೆ. ನಾವಿಲ್ಲಿ ಕೋ ಎಜುಕೇಷನ್ ನೋಡ್ತಾ ಹೋಗೋಣ. ಇಲ್ಲಿ ಪ್ರಾರಂಭದಲ್ಲಿ ಎಷ್ಟೆಷ್ಟು ಅಂಕಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ಮೊದಲನೇದಾಗಿ ಹಿಂದುಳಿದ ವರ್ಗದ ವಸತಿ ಶಾಲೆಗೆ ನಾವು ನೋಡ್ತಾ ಹೋಗಬೇಕಾಗತ್ತೆ. ಇಲ್ಲಿದೆ ನೋಡಿ, MDRS co education BC ಅಂತಿದೆ. ಇಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಲಿಸ್ಟ್ ಇದೆ. ಮೊದಲನೇದಾಗಿ ಇಲ್ಲಿ ಸೀರಿಯಲ್ ನಂಬರ್, CET number ಮತ್ತು ಕ್ಯಾಂಡಿಡೇಟ್ ನೇಮ್, CET rank ಹಾಗೂ ಕೆಟಗರಿ ಅಲಾಟ್ಮೆಂಟ್ ಇರ್ತದೆ. ಇಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋದಾಗ ಇಲ್ಲಿ ಎಲ್ ಅಂತಿದ್ರೆ ಅದು ಲೋಕಲ್ ವಿದ್ಯಾರ್ಥಿಗಳು, ಸ್ಥಳೀಯ ಅಭ್ಯರ್ಥಿಗಳು. ಇಲ್ಲಿ ಎನ್ ಅಂತಿದ್ರೆ ನಾನ್ ಲೋಕಲ್ ಸೀಟ್ ಅಂತಿರುತ್ತೆ. ಒಟ್ಟಾರೆಯಾಗಿ ಇಲ್ಲಿ 36 ಸೀಟ್ಗಳ ಮೊದಲನೇ ಲಿಸ್ಟನ್ನು ಬಿಟ್ಟಿರ್ತಾರೆ. ಇವರು ಪಡೆದುಕೊಂಡ ರ್ಯಾಂಕ್ಗಳ ಆಧಾರದ ಮೇಲೆ ಇಲ್ಲಿ ಕೌನ್ಸಿಲಿಂಗ್ ಲಿಸ್ಟ್ ಇದೆ ಮೊದಲನೇ ಸುತ್ತಿಗೆ ಸಂಬಂಧಪಟ್ಟ ಹಾಗೆ. ಹಾಗಾದರೆ ಇವರು ಪಡೆದುಕೊಂಡ ಅಂಕಗಳೆಷ್ಟು ಹಾಗೂ ಇವರು ಆಯ್ಕೆಯಾಗಲು ಎಷ್ಟು ಅಂಕಗಳು, ಕನಿಷ್ಠ ಎಷ್ಟು ಅಂಕಗಳನ್ನು ಪಡೆದು ಇವರು ಸೆಲೆಕ್ಟ್ ಆಗಿದ್ದಾರೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ನಾವು ನೋಡೋಣ ಫಸ್ಟ್ ವಿದ್ಯಾರ್ಥಿ ಅಂದರೆ ಎಷ್ಟು ಕಾಸ್ಟ್ ವೈಸ್ ನೋಡ್ತಾ ಹೋಗೋಣ. ಫಸ್ಟಿಗೆ ಇಲ್ಲಿ ಮೊದಲು ಬಾಲಕ ವಿದ್ಯಾರ್ಥಿ ಪ್ರವರ್ಗ 1 71 ಅಂಕಗಳನ್ನು ಪಡೆದಿದ್ದಾನೆ. ಇವರು ಸ್ಥಳೀಯ ಅಭ್ಯರ್ಥಿ ಲೋಕಲ್, ಬಾಲಕಿ 73 ಅಂಕಗಳು. ಇನ್ನು ಪ್ರವರ್ಗ 1ರಲ್ಲಿ ಲೋಕಲ್ ವಿಶೇಷ ಅಭ್ಯರ್ಥಿ ಬಾಲಕ ಯಾರೂ ಇಲ್ಲ, ಬಾಲಕಿ 64. ಇನ್ನು ಪ್ರವರ್ಗ 1 ನಾನ್ ಲೋಕಲ್ 38 ಅಂಕಗಳು. ಇನ್ನು 2A ಸ್ಥಳೀಯ ಅಭ್ಯರ್ಥಿ 76 ಅಂಕಗಳು, ಬಾಲಕಿ 75 ಅಂಕಗಳು.
ಇನ್ನು 2 ಎದಲ್ಲಿ ನಾನ್ ಲೋಕಲ್ ಅಂದರೆ ಔಟ್ ಆಫ್ ತಾಲೂಕ್ 91 ಅಂಕಗಳು, ಬಾಲಕಿ 89 ಅಂಕಗಳು. ಇನ್ನು 2 ಎದಲ್ಲಿ ವಿಶೇಷ ಅಭ್ಯರ್ಥಿ ಲೋಕಲ್ 19 ಅಂಕಗಳು, ಬಾಲಕಿ 74 ಅಂಕಗಳು. ಇನ್ನು 2 ಎದಲ್ಲಿ ನಾನ್ ಲೋಕಲ್ 81 ಅಂಕಗಳು, ಬಾಲಕಿ 55 ಅಂಕಗಳು. ಇನ್ನು 2 ಬಿದಲ್ಲಿ ಸ್ಥಳೀಯ ಅಭ್ಯರ್ಥಿ 78 ಅಂಕಗಳು, ಬಾಲಕಿ ಕೂಡ 78 ಅಂಕಗಳು. ಇನ್ನು 3 ಎದಲ್ಲಿ ಸ್ಥಳೀಯ ಅಭ್ಯರ್ಥಿ 86 ಅಂಕಗಳು, ಬಾಲಕಿ 81 ಅಂಕಗಳು. 3 ಬಿ ಲೋಕಲ್ 82 ಅಂಕಗಳು, ಬಾಲಕಿ 78 ಅಂಕಗಳು. 3 ಬಿ ಬಾಲಕ ನಾನ್ ಲೋಕಲ್ ಅಂದರೆ ಔಟ್ ಆಫ್ ತಾಲೂಕ್ 89 ಅಂಕಗಳು, ಬಾಲಕಿ 92 ಅಂಕಗಳು. ಇನ್ನು 3 ಬಿ ಲೋಕಲ್ ವಿಶೇಷ ಅಭ್ಯರ್ಥಿ ಬಾಲಕ ಇರುವುದಿಲ್ಲ, ಬಾಲಕಿ 52 ಅಂಕಗಳು. ಇನ್ನು ಪರಿಶಿಷ್ಟ ಜಾತಿ ಲೋಕಲ್ 72 ಅಂಕಗಳು, ಬಾಲಕಿ 73 ಅಂಕಗಳು. ಇನ್ನು ಸ್ಥಳೀಯ ಅಭ್ಯರ್ಥಿ ಪರಿಶಿಷ್ಟ ಜಾತಿ ನಾನ್ ಲೋಕಲಲ್ಲಿ ಯಾರೂ ಇರುವುದಿಲ್ಲ, ಅಂದರೆ ಪರಿಶಿಷ್ಟ ಜಾತಿ ನಾನ್ ಲೋಕಲ್ ಅಂದರೆ ಔಟ್ ಆಫ್ ತಾಲೂಕ್. ಇನ್ನು ಬಾಲಕಿ 36 ಅಂಕಗಳು. ಪರಿಶಿಷ್ಟ ಜಾತಿ ಲೋಕಲ್ ವಿಶೇಷ ಅಭ್ಯರ್ಥಿ 71 ಅಂಕಗಳು, ಬಾಲಕಿ 16 ಅಂಕಗಳು. ಪರಿಶಿಷ್ಟ ಪಂಗಡದ ಸ್ಥಳೀಯ ಅಭ್ಯರ್ಥಿ 68 ಅಂಕಗಳು ಹಾಗೂ ಬಾಲಕಿ 78 ಅಂಕಗಳು. ಈ ರೀತಿಯ ಅಂಕಗಳನ್ನು ಪಡೆದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಸೆಲೆಕ್ಟ್ ಆಗಿ ಇವರು ಒಬಿಸಿ ವಸತಿ ಶಾಲೆಗೆ ಆಯ್ಕೆಯಾಗಿರ್ತಾರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಪರಿಶಿಷ್ಟ ಜಾತಿ ವಸತಿ ಶಾಲೆ ಹಾಗೂ ಪರಿಶಿಷ್ಟ ಪಂಗಡದ ವಸತಿ ಶಾಲೆ ಬಗ್ಗೆ ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದೇ ರೀತಿಯ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದೇ ರೀತಿ ಇದೆ. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಸೇಮ್ ಆದ ಅಂಕಗಳನ್ನು ಬಹಳಷ್ಟು ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಇದೇ ಲಿಸ್ಟಲ್ಲಿ ನೋಡ್ತಾ ಹೋಗಿ ಬೇಕಾದ್ರೆ ಪ್ರವರ್ಗ 1 ಬಾಲಕ 71 ಅಂಕಗಳನ್ನು ಪಡೆದಿದ್ದಾನೆ. ಇದೇ ರೀತಿ 71 ಅಂಕಗಳನ್ನು ಸ್ಟೇಟ್ ಲೆವೆಲಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಪಡೆದಿರ್ತಾರೆ. 73 ಅಂಕಗಳನ್ನು ಪಡೆದಿದ್ದಾರೆ, 76, 81, 86 ಈ ರೀತಿಯಾಗಿ ಸೇಮ್ ಅಂಕಗಳನ್ನು ಪಡೆದಿರೋದ್ರಿಂದ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಇದೇ ರೀತಿಯಾದಂತಹ ಲಿಸ್ಟ್ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಇರುತ್ತದೆ ಒಬಿಸಿ ವಸತಿ ಶಾಲೆಗೆ ಸಂಬಂಧಪಟ್ಟ ಹಾಗೆ ಅಂತ ಹೇಳ್ತಾ ಇದ್ದೀನಿ.